ಕೊಟ್ಟರೆ ಎಂಥ ಪ್ರೇಮಕ್ಷಣ ಅಂತರಂಗದ ಆಹ್ವಾನವೇ, ಹೃದಯ ಮೀಟುವ ಶೋಭಾ ಆರಂಭವು, ಪ್ರೀತಿ ಜನಿಸುವ ಆ ಗರ್ಭಗೆ ಕನ್ನಡ ಭಾಷೆಯು ಎಂಥ ಆಹ್ಲಾದವು. ಕನಸು ಇದು, ನನಸು ಇದು, ಎದೆಯಲ್ಲಿ ಬಂದ ಮೊದಲ ಸಿಂಚನ.
Interview pass ಆತ್ರಿ ಇವತ್ತು ನಂದು. ಹದಿನಾರು ಸಾವಿರ ರೂಪಾಯಿ ಸ್ಯಾಲ್ರಿ. ಮತ್ತು ಕೆಲ್ಸಕ್ಕೆ ಹೋಗ್ಬೇಕಿನ್ ಮ್ಯಾಲಿಂದ. ಒಂದು ಹದಿನೈದು ದಿವ್ಸ ಖಾಲಿ ಇದ್ದೆ. E S I P F ಕಟ್ಟಾಗಿ ಒಂದು ಹದಿನಾರುವರೆ ಹದಿನೇಳು ತನಕ ಬರ್ತೈತ್ರಿ. ಪೂರಾ ಮಳೆ ಆಗಾಕತೈತಿ, ಮಳ್ಯಾಗ ನಿಂತೇನಿ. ಅಮ್ಮು ಇಲ್ಲಿ ನಿಂತಾಳ. ಹಾ, ಇಂಟರ್ವ್ಯೂ ಅಂತೂ ಪ ಚೆನ್ನಾಗಾಯ್ತು, ಇಂಟರ್ವ್ಯೂ ಚೆನ್ನಾಗಾಯ್ತ್ರಿ. ಮಳಿ ಭಾಳ ಜೋರಾತ, ಮಳಿ ಭಾಳ ಕೆಟ್ಟ ಬರಾತೈತಿ. ಇವೆಲ್ಲ ಮಷಿನರಿ ಕಂಪನಿಗಳು ಇವ ತೋರಿಸ್ಬಾರ್ದು ಆ್ಯಕ್ಚುಲಿ. ನೋಡ್ರಿ, ಕುಂದಲ ಹತ್ತಿ ಮಿಲ್ ಅಂತ ಚೆನ್ನಾಗದಾವ, ಬಟ್ ಹೈರಿಂಗ್ ಇಲ್ಲ. ಏನ್ ಮಾಡ್ಲಿ ನಾನಾರು, ಏನ್ ಮಾಡ್ಲಿ? ಎಷ್ಟು ದೊಡ್ಡ ಇಂಡಸ್ಟ್ರಿಯಲ್ಲಿ ಏರಿಯಾ ಇದ್ರೆ ಏನ್ರಿ, ವೇಕೆನ್ಸಿನೇ ಇರೋದಿಲ್ಲ ಆಲ್ಮೋಸ್ಟ್. ಇವತ್ತ ಇಂಟರ್ವ್ಯೂ ಮುಗಿಸ್ಕೊಂಡು ನಮ್ಮ ಕಂಪ್ನಿಗೆ ರೀಜಾಯ್ನ್ ಆದೆ.
ಶಬಾಷ್.
ನೋಡ್ರಿ ಇಲ್ಲ, ಇಂಥ ಎಷ್ಟೋ ಕಂಪ್ನಿಗಳ ಕಟ್ಟಿ ಕ್ಯಾಸ ಪ್ರೊಡಕ್ಷನ್ ಇಲ್ಲ ಅಂತ ಕ್ಯಾಸ ಮಾರ್ಕೆಟ್ ಬಿದ್ದ ರಗಡ್ ಸಲ ಬಿದ್ದೈತ್ರಿ ಇಲ್ಲ. ಅಂದ್ರೆ ಯಾವ ರೀತಿಪ್ಪ ಅಂತಂತಂದ್ರೆ, ಪ್ರೊಡಕ್ಷನ್ ಫುಲ್ ಇದ್ದಾಗ ಹೊಡಸ್ಕೋದ, ಆಮೇಲೆ ಕಂಪ್ನಿ ಬಂದ್ ಇಟ್ಬಿಡೋದು. ಹಂಗಾಗ್ಯಾವ ಭಾಳಷ್ಟು ಕಂಪ್ನಿಗಳು ಬಂದಾಗ್ಯಾವ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು ಲೇ ನಾನ್.
ದೊಡ್ಡ ದೊಡ್ಡ ಕಂಪನಿ ಅದಾವ್ರಿ ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಾಗ, ದೊಡ್ಡ ದೊಡ್ಡ ಅದಾವ. ಬಟ್ ಇಂಟರ್ವ್ಯೂ ಭಾಳ ರೇರ್. ಚೊಕ್ಕ ಮಷಿನರಿ ಕಂಪನಿ ಎಲ್ಲ ಮಷಿನರಿ ಕಂಪನಿ ಇರ್ತಾವೆ. ಹಂಗೆ ಕಂಪನಿಗಳು ಸಸ್ಪೆನ್ಸ್ ಇರ್ತಾವೆ. ಕಂಪನಿಗಳೊಳಗೆ ಕ್ಯಾಮ್ರಾ ಅಲಾವ್ ಇರೋದಿಲ್ಲ. ಅಂದ್ರೆ ನಾವು ಹೊರಗೆ ಔಟ್ಪುಟ್ ತೊಗೊಂತೇವಲ್ಲ, ಏನೋ ಒಂದು ಸ್ವಲ್ಪ ಸಮಸ್ಯೆ ಇರೋದಿಲ್ಲ ಅಂತ ಅನ್ಕೊಂತೀನಿ. ಒಳಗೆ ಏನು ನಡ್ಯಾಂತೈತೆ ಅನ್ನೋದನ್ನು ಹಾಕಿರ ನಡೀತದ. ಬಟ್ ಎಲ್ಲ ಪರ್ಮಿಷನ್ ಇಟ್ಕೊಂಡು ಮಾಡ್ಬೇಕು. ನಮ್ಮಂಥವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ ಅವ್ರು. ಯಾಕಪ್ಪ ಅಂತಂದ್ರೆ ಲೋಕಲ್ ಭಾಷೆ ಆಕೈತಿ, ಅದ್ರ ಸಂಬಂಧ. ಕಂಟಿನ್ಯೂ ನಮ್ಮ ಹಳೆ industrial area.
Two hours later.
ಸಡನ್ನಾಗಿ ಮಳೆ ಬರಾಕತ್ತೀರಿ, ಪೂರಾ ಮಳೆ ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಾಗ. ಬಬ್ಬಾಕಿ ನೋಡ್ರಿ, ಅಲ್ಲ ಫುಲ್ ಹೆವಿ ಗಾಡಿ ನಿಂತೈತಿ. ದೊಡ್ಡ ದೊಡ್ಡ ಗೂಡ್ಸ್ ತೊಗೊಂಬರ್ತೈತ್ರಿ ಅದು. ಮಳೆ ಅಂತೂ ಅನ್ನ ಹೋತೈತಿ, ಮನೆಗೆ ಹೋಗ್ಬೇಕಂತೈತಿ. ನೋಡ್ರಿ ನಮ್ಮ ಅಮ್ಮು ಹೆಂಗೆ ನಿಂತಾಳೆ. ಒಂದು ಸ್ವಲ್ಪ ಚಾಟಿಗೆ ನಿಂತಿದ್ದೆ ಅಲ್ಲೇ, ಅದ್ರ ಸಂಬಂಧ ಗಾಡ್ಯಾಗ ಏನ್ರಿ ರೇನ್ಕೋಟ್ ಐತಿ, ರೇನ್ಕೋಟ್ ಹಾಕೊಂಡು ಮಾತಾಡ್ತೀನಿ. ಇನ್ನೂ ಕತ್ಲಾಗಿಲ್ಲ, ಸ್ಟಿಲ್ ಟೈಮ್ ಇವಾಗ ನಾಲ್ಕೂವರೆ ಆಗೈತಿ ರೀ ಟೈಮ್, ಇನ್ನೂ ಕತ್ಲಾಗಿಲ್ಲ. ಎನ್ ಟಿ ಟಿ ಎಫ್ ಒಳಗೂ ಟಾರ್ಗೆಟ್ ಇರೋದು ಜಾಬ್ ಇರ್ತೈತಿ ರೀ. ಎನ್ ಟಿ ಟಿ ಎಫ್ದ ಮುಂದಿನ ದಿನಗಳೊಳಗೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಏನ ಜಾಬ್ ಅಪ್ಡೇಟ್ ಹದಿನೈದು ಸಾವಿರ ಕೊಡ್ತಾರ, ಇತ್ತ ಕೋರ್ಸು ಮಾಡ್ಕೋಬೋದು, ಇತ್ತಾಗ ಕೆಲಸನೂ ಆಕೈತಿ. ಜೇಜ್ತಾರ ಒಂದು ಸ್ವಲ್ಪ
Two hours later.
Time. ನೀವೇನು ಆಲ್ ಓವರ್ ಕರ್ನಾಟಕ ಪ್ರಜಾವಾಣಿ ನೋಡಿದ್ರಲ್ಲ, ಅದ ನೋಡ್ರಿ ಕಂಪನಿ ಪ್ರಜಾವಾಣಿ. ಬಿಲ್ಡಿಂಗ್ ಒಳಗೆ ನೋಡಂತಿರಲ್ಲ ಅಪಾರ್ಟ್ಮೆಂಟ, ಅದ ರೀ ಪ್ರಜಾವಾಣಿ. ಅಂದ್ರೆ ಸುದ್ದಿ ನ್ಯೂಸ್ ಪೇಪರ್ ಮಿಲ್. ಇಲ್ಲಿ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಅಪ್ಡೇಟ್ ಆಗತೈತಿ, ಬಟ್ ರೋಡ್ ಅಪ್ಡೇಟ್ ಆಗಿಲ್ರಿ ಇನ್ನು. ನೋಡ್ರಿ ನೋಡ್ರಿ ನೀರು ನೋಡ್ರಿ ಹಂಗ. ಇಲ್ಲಿ ಅಂತೂ ಸಮುದ್ರನ ಐತ್ರಿ, ಸಮುದ್ರ ಸಮುದ್ರ ಅಲ್ಲ, ದೊಡ್ಡ ದೊಡ್ಡ ತೆಗ್ಗ ಅದಾವ ಇಲ್ಲಿ. ಗಾಡಿ ಹಂಗ್ ಹೊಡಿದ ಏನ್ ತಾನ ಇಂಡಸ್ಟ್ರಿಯಲ್ ಏರಿಯಾ ಇದು ಮತ್ತೆ ಕರ್ಮಕ್ಕ. ನೋಡ್ರಿ ಇಲ್ಲಿ ರೋಡ್ ನೋಡ್ರಿ, ಮಣ್ಣೆರ ಹಾಕ್ಯಾರ, ಡಾಂಬರ್ ಮಣ್ಣೆರ ಹಾಕ್ಯಾರ. ನೋಡ್ ವೇ ಬ್ರಿಡ್ಜ್ ಬಾಜುನ ಐತಿ, ರೋಡ್ ಮಾಡ್ಸಂಗಿಲ್ಲ, ಅವ್ರ ಯಾಕೆ ಖರ್ಚು ಮಾಡ್ತಾರೆ ನೋಡ್ರಿ ಇಲ್ಲಿ ಹೊಡ್ತಾ.
ಡ್ರೈವರ್ಸ್ಗಳಿಗೆ ಯಾವಾಗಲೂ ರೆಸ್ಪೆಕ್ಟ್ ಇರ್ತೇನೆ. ಕೆಲವೊಬ್ರು ಇರ್ತಾರ ಮುದ್ದಾಮ್ ಬೇಕಂತ ಹುಡುಗ್ಯಾರ ನೋಡಿ ಹಾರ್ನ ಹೊಡೆದ್ನೆ. ಹಾ, ಇದೆಲ್ಲ ಬೇಕ ಅವ್ರ ಮನಿ ಹೆಣ್ಮಕ್ಳಾಗೈತಿ. ನಾಲ್ಕು ದಿವ್ಸ ಹಾಕ್ತಾರ ಚೀಪಾಡಿ ಗಡ. ಇವ ಒನ್ ವೇ ಆಗೈತಿ ಇದು, ಟೂ ವೇ ಸರ್ವಿಸ್ ರೋಡ್ ಎರಡೂ ಕಡೆಯಿಂದ ಬರ್ಬೇಕು. ಬಟ್ ರೋಡ್ ನೋಡ್ರಿ ಇಲ್ಲಿ ಎಷ್ಟು ಹೇಳಿದ್ರು ಅಷ್ಟೇ. ಹೈವೇ ಮಾಡೋರು ಏನೋ ಕೆಲಸ ಕರೆಕ್ಟಾಗಿ ಮಾಡ್ತಾರೆ, ಎಲ್ಲ ಆಫೀಸರ್ ಕರೆಕ್ಟ್ ಮಾಡ್ತಾರೆ. ಕ್ವಾಲಿಟಿದು ಯಾಕೆ ಹಾಕೋದಿಲ್ಲ ಅಂತ ಕೇಳ್ತೇನೆ ನಾನು. ಮೇನ್ ಕ್ವಾಲಿಟಿ ಮೇಂಟೈನ್ ಮಾಡ್ರಿ ಅಂತ ಹೇಳೋದು.
ನಮ್ಮ ನಾವು ಹೋಗಿ ಕರ್ಕೊಂಡ್ ಬಂದ.
ಹೌದು, ಹಂಗೈತಿ ರೂಲ್ಸು. ಕತ್ ಕತ್ಲಾಗೈತಿ.
ರೂಲ್ಸ್ ಎಲ್ಲಾ ಕಡೆ ಒಂದ.
ಯಾರು ಇವರೆಲ್ಲ?
ಮಾಮೂರಿ ಚಾ ಕುಡಿದಿರಿ? ಈ ಕ್ರಾಸ್ನ್ಯಾಗ ಬಂದ್ರಿ ಅಂದ್ರೆ ನಾನು ಹಿಂದ್ ಕಾಣಿಸ್ತೈತಲ್ಲ, ಚಾ ಕುಡಿಯೋಂಗತ್ತಾರ. ಚಾ ಅಲ್ಲಿ ಕುಡೀರಿ. ಎಗ್ ರೈಸ್ ನೆಕ್ಸ್ಟ್ ತೋರಿಸ್ತೇನೆ ನಮ್ಮ ಮಳೆಯನ ಅಂಗಡಿ, ಅಲ್ಲಿ ತಿನ್ ಅಲ್ಲಿ ತಿನ್ರಿ ಎಗ್ ರೈಸ್ ತಿನ್ನೋದಿತ್ತಂದ್ರೆ. ಇದ ಕ್ರಾಸಿಗೆ ಮುಂದೈತಲ್ಲ ಇಲ್ಲಿ ಬೇಲೂರು ಬ್ರಿಡ್ಜ್ಗೆ. ಹೇಳಪ್ಪ, ನೆನಪಿಸ್ಕೊಂಡ್ ಹೇಳ. ಸ್ಲಾಟ್
ಪ್ಲಾಟ್ ಬುಕ್ ಆಗಿರ್ತಾವ.
ಹೇಳಿದ ಹೇಳಿದ ಹೇಳಿದ. Wow, very nice.
ಲೈ ಬರ ಇಲ್ಲಿ, ಇವರಿಬ್ಬರನ್ನ ಎಲ್ಲೋ ನೋಡಿದೀನಲ್ಲ.
ನಮಸ್ಕಾರ ರೀ ಫ್ಯಾಮಿಲಿ, ನಾನು ನಿಮ್ಮ ಧಾರವಾಡ ಹುಡುಗ. ಇವತ್ತಿನ ವಿಡಿಯೋ ಏನಿತ್ತಪ್ಪ ಅಂತಂತಂದ್ರೆ, ನಾನು ಇಂಟರ್ವ್ಯೂಗೆ ಹೋಗಿ ಕೆಲಸ ಕೆಲಸ ಮಾಡ್ಕೊಂಡೆ. ಇನ್ನು ಆರು ತಿಂಗಳಂತೂ ಚಿಂತಿಲ್ಲ. ಹಿಂಗೆ ರೀ ಪ್ರೈವೇಟ್ ಲೈಫ್ ಅನ್ನೋದು ಹಿಂಗೆ ಇರ್ತೈತಿ. ಪ್ರೈವೇಟ್ ಕಂಪ್ನಿ ಒಳಗೆ ಕೆಲಸ ಮಾಡೋದು. ಅದಕ್ಕೆ ಚಲೋ ತಮಗೆ ಸ್ಟಡಿ ಮಾಡಿರಿ. ಕಾಂಪಿಟೇಟಿವ್ ಎಕ್ಸಾಮ್ ಕುಂತ ಕಾಂಪಿಟೇಟಿವ್ ಸ್ಟಡಿ ಮಾಡ್ಕೊಂತನ ಸರ್ಕಾರಿ ನೌಕರಿ ತಗೋರಿ. ಪ್ರೈವೇಟ್ ಕಂಪನಿದ ಹೆಂಗೆ ಆಕೈತಪ್ಪ ಅಂತಂದ್ರೆ ಇನ್ನೊಬ್ಬರ ಕೈಯಾಗ ದುಡಿಬೇಕು. ಯಾಕಂದ್ರೆ ಎಲ್ಲ ಸಿಸ್ಟಮ್ ಚಲೋ ಇರ್ತೈತಿ, ಕೆಲಸ ತಗೊಳ್ಳೋರು ಚಲೋ ಇರ್ತಾರೆ, ಆದ್ರೆ ಇನ್ನೊಬ್ಬರ ಕೈಯಾಗ ದುಡಿಯೋದು ಎಷ್ಟು ಇದಕ್ಕೈತಲ್ಲ. ಅದಕ್ಕೆ ಗೌರ್ಮೆಂಟ್ ಎಂಪ್ಲಾಯ್ ಆದ್ರಿ ಅಂತಂತಂದ್ರೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದಾವ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜೀವನ ಟರ್ನ್ ಆಕೈತಿ. ಅದ್ರ ಸಲುವಾಗಿ ಆದಷ್ಟು ವಿಡಿಯೋ ಯಾವ್ದಕ್ಕೆ ಮಾಡಿದ್ದೆ ಅಂತಂತಂದ್ರೆ ಓದ್ಕೊಂತ ಅಂದ್ರೆ ಸ್ಟಡಿ ಮಾಡ್ಕೊಂತನೇ ಕಂಪನಿ ಕೆಲಸ ಮಾಡ್ರಿ. ನಾನು ಇವಾಗ ಜಾಯ್ನ್ ಆಗಿರೋದು ಗಂಧರ್ವ ಮ್ಯಾನ್ ಪವರ್ ಅಂತ ಕೆಲಸ. ಬೆಸ್ಟ್ ಇಡೀ ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಇಂಡಸ್ಟ್ರಿಯಲ್ ಏರಿಯಾದೊಳಗನ ಗಂಧರ್ವ ಮ್ಯಾನ್ ಪವರ್ ಒಂದು ಬೆಂಕಿ ಗತ್ತಿಟ್ಟೈತಿ. ಆ ಗತ್ತ ಯಾವಾಗ್ಲೂ ಉಳಿಸ್ಕೊಂಡು ಹೋಗೈತಿ. ಅದಕ್ಕೆ ಆರು ತಿಂಗಳು ಮುಗುದಿತ್ತ, ಇನ್ನು ಒಂದು ಹದಿನೈದು ದಿವ್ಸ ಬಿಟ್ಟ ನಮ್ಮ ನವ್ಯ ಅಂತದಾನ ಚಡ್ಡಿ ದೋಸ್ತ್ರಿ ಅವ ಅವ ನಾನು ಕೂಡಿ ಮಾಡ್ತೇವೆ ಕೆಲಸ. ಅವ ಸಜೆಷನ್ ಮಾಡಿದ್ದಕ್ಕೆ ನನಗೆ ಇವತ್ತು ಮತ್ತೆ ಹೊಳ್ಳೆ ಅದೇ ಕೆಲಸ ಸಿಕ್ಕೈತಿ. ಈಗೇನು ಆರು ತಿಂಗಳಿಂದ ಮಾಡ್ಕೊತ ಬಂದಿದ್ದೆಲ್ಲ, ಮತ್ತು ಹೊಳ್ಳೆ ಅದ ಕೆಲಸ ಸಿಕ್ಕೈತಿ. ನಾಳೆ ಬೆಳಗ್ಗೆ ಫಸ್ಟ್ ಶಿಫ್ಟ್ ಹೋಗ್ಬೇಕು, ಪಂಚ್ ಮಾಡ್ಬೇಕು. ನಾಳಿಂದ ಕೆಲಸ ಸ್ಟಾರ್ಟ್ ಆತ. ಇನ್ನು ಆರು ತಿಂಗಳ ಅಂತೂ ಕೆಲಸದ ಏನು ಭಯ ಇಲ್ಲ. ಎಸ್ ಐ ಪಿ ಎಫ್ ಇರ್ತೈತಿ, ಊಟದ ವ್ಯವಸ್ಥೆ ಐತಿ. ಮತ್ತು ಒಳ್ಳೆ ನಾನು ನನ್ನ ಸ್ಕೂಟಿ ತೊಗೊಂಡೋಕ್ಕೇನಿ, ಚೆನ್ನಾಗೈತಿ. ಸ್ಯಾಲ್ರಿನೂ ಚಲೋ ಚಲೋ ಬರ್ತೈತಿ. ಎಸ್ ಐ ಪಿ ಎಫ್ ಕಟ್ಟಾಗಿ ಒಂದು ಹದಿನಾರು ಹದಿನೇಳರ ತನಕ ಬರ್ತೈತಿ, ಓಟಿ ಗಿಟಿ ಎಲ್ಲ ಮಾಡಿ. ಅದಕ್ಕೆ ಚಲೋ ತಮ್ಗೇನ ಕೆಲಸ ಮಾಡ್ರಿ. ಯಾವಾಗ್ಲೂ ಕೆಲಸ ಮಾಡ್ಕೊ ಖಾಲಿ ಇರಬೇಡ್ರಿ. ನನ್ನ ಕಡೆಯಿಂದ ಸಜೆಷನ್ ಇಷ್ಟ, ಖಾಲಿ ಇರಬೇಡ್ರಿ.
ಆದ್ರೂ ಕುಟ್ಕಬಾರ್ದ.
ವಿಡಿಯೋ ಒಳಗೆ ಏನು ಅಂದ್ರೆ ಏನು ಹೇಳಕ್ಕೆ ಪ್ರಯತ್ನ ಪಟ್ಟೀನಪ್ಪ ಅಂತಂದ್ರೆ, ಇಂಟರ್ವ್ಯೂಗೆ ಹೋಗಿದ್ದೆ, ಇಂಟರ್ವ್ಯೂ ಪಾಸ್ ಆತು. ಮತ್ತೊಳ್ಳೆ ಎಲ್ಲ ಫಾರ್ಮ್ ಫಿಲಪ್ ಮಾಡಿದೆ. ಹಂಗೆ ಫಾರ್ಮ್ ಫಿಲಪ್ ಮಾಡ್ಕ್ಯಾಸ ಜಾಯ್ನ್ ಆದೆ. ಅದೆಲ್ಲ ಪಂಚ್ ಇತ್ತು, ಅದೆಲ್ಲ ತೋರ್ಸೋಕೆ ಆಗೋದಿಲ್ಲ, ಯಾಕಂದ್ರೆ ಸಸ್ಪೆನ್ಸ್ ಇರ್ತಾವೆ, ಪ್ರೈವೇಸಿ ಇರ್ತಾವೆ ಕಂಪನಿಗಳ. ಈ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮುಂದಿನ ದಿನಗಳೊಳಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ತೊಗೊಂಬರ್ತೇನೆ ನಾನು. ಅದಕ್ಕೆ ಆದಷ್ಟು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸಿಗೆ ಬಡ್ದಾಡ ಅಂತೀನಿ. ಡೇ ವ್ಲಾಗ್ ಮಾಡಾವದೇನಿ, ದಯವಿಟ್ಟು ಅದರ ಫೀಡ್ಬ್ಯಾಕ್ ಹೇಳ್ರಿ, ಕಾಮೆಂಟ್ ಮಾಡಿರಿ. ಡೇ ಬೈ ಡೇ ವ್ಲಾಗ್ ಮಾಡ್ತೇನೆ ಲಾಂಗ್ ಫಾರ್ಮೇಟ್ ಒಳಗೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗುಣ್ರಿ.
ಕಟ್ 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 ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ವ್ಯೂ ಹೆಂಗೆ ಕಾಣ್ತೈತಿ ಈಗ ನಮ್ಮ ಮನೆ ಮ್ಯಾಲಿಂದ. ಇದು ಪೂರ L K G L K G building, L K G L K G nursery ಅದ. ಮತ್ತು ಅಲ್ಲಿ ನೋಡ್ರಿ ನಿಡ್ಯಾ ಕಂಪ್ನಿಗೆ ಅಂತೈತಿ, ಹಸಿರು ಅಂದೈತಲ್ಲ ನಡಕ್ಕೆ, ಅದ ನಿಡ್ಯಾ ಕಂಪ್ನಿ ಈಗ ಹೊಸದು ಆಟೋಮೊಬೈಲ್ಸ್ ಅಲ್ಲ, ಆಟೋಮೊಬೈಲ್ಸ್ ಎಲ್ಲೈತ್ರಿ ಮುಂದೆ. ಇದು ನಿಡ್ಯಾಕ್ ಪ್ರೈವೇಟ್ ಲಿಮಿಟೆಡ್. ಅದೇ ಮಟ್ಟಿಗೆ ಇಡೀ ಇಂಡಸ್ಟ್ರಿಯಲ್ ಏರಿಯಾದಾಗ ಎಲ್ಲೂ ಹೈರಿಂಗ್ ನಡೆದಿಲ್ಲ. ಎಲ್ಲಿಪ್ಪ ಅಂತಂದ್ರೆ ನೀವೇನಾದರೂ C N C, V M C, C M C ಈ ಮಷಿನ್ ಆಪ್ರೇಟ್ ಮಾಡ್ತಿದ್ದೀರಿ, ಸ್ಕಿಲ್ ಇತ್ತಪ್ಪ ಅಂತಂದ್ರೆ ಒಂದು ಕಂಪನಿ ಹೈರಿಂಗ್ ಐತಿ. ಬೇಕಿದ್ರೆ ಅದನ್ನು ಹೈರಿಂಗ್ ಹಚ್ಚಿ ಕೊಡ್ತಾನೆ. ಬಿಟ್ರೆ ಲೋಡಿಂಗ್ ಅನ್ಲೋಡಿಂಗ್ ಸತ್ಯಕ್ಕೆ ಕೆಲಸ ಸಿಗಾತಿಲ್ಲ ಇಲ್ಲಿ. ಮತ್ತು ಹುಬ್ಬಳ್ಳಿ ಒಳಗೆ ಲೋಡಿಂಗ್ ಅನ್ಲೋಡಿಂಗ್ ಐತಿ ಬಿಡ್ರಿ, ಅದ್ರದ್ದು ಬೇಕಾದ್ರೆ ಅಪ್ಡೇಟ್ ಕೊಡ್ತೇನೆ ನಾನು. ಹಾಗೇನಾದರೂ ಹೈರಿಂಗ್ ಇತ್ತಂದ್ರೆ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.